ಇವತ್ತು ಮಹಾರಾಷ್ಟ್ರದ ಮಾಲೆಗಾಂವ್ ಕೋರ್ಟ್ನಲ್ಲಿ ಏಳು ಜನ ಹಿಂದೂ ನಾಯಕರನ್ನ ಬಂಧಿಸಿದ್ರು ಮಾಲೆಗಾಂವ್ ಕೋರ್ಟ್ ಎರಡ್ ಸಾವಿರದ ಆರಲ್ಲಿ ನಡೆದಂತಹ ಆ ಭಯೋತ್ಪಾದನೆಯ ಅಪಾದನೆಯನ್ನ ಹಿಂದೂ ನಾಯಕರ ಮೇಲೆ ಸುಳ್ಳು ಸುಳ್ಳು ಅಪಾದನೆ ಹಾಕಿ ಕೇಸನ್ನು ದಾಖಲೆ ಮಾಡಿತು ಹದಿನೇಳು ವರ್ಷದ ನಂತರ ಇವತ್ತು ಮಾಲೆಗಾಂವ್ ಸ್ಕೋಟಿನ ನಿರ್ಣಯವನ್ನು ಕೊಟ್ಟಿದ್ದಾರೆ ಎನ್ ಐ ಎ ಅವರು ಏಳು ಜನ ನಿರ್ದೋಷ ಅಂತ ಹೇಳಿ ಬಿಡುಗಡೆಯನ್ನು ಮಾಡಿದ್ದಾರೆ ಒಂಬತ್ತು ವರ್ಷ ಈ ಏಳು ಜನರನ್ನು ಜೇಲ್ನಲ್ಲಿಟ್ಟು ಅತ್ಯಂತ ರಾಕ್ಷಸೀಯ ಪ್ರವೃತ್ತಿಯಲ್ಲಿ ಹಿಂಸೆ ಕೊಟ್ಟಿದ್ವಿ ಅದರಲ್ಲಿ ವಿಶೇಷವಾಗಿ ಕರ್ನಲ್ ಪುರೋಹಿತ್ ಮತ್ತು ಸಿಂಗ್ ಠಾಕೂರ್ ಒಬ್ಬ ಹಿಂದೂ ಹೋರಾಟಗಾರ್ತಿ ಸನ್ಯಾಸಿನಿ ಸೊ ಅಂಥ ಮಹಿಳೆಗೆ ಹಿಂಸೆಯನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಮತ್ತು ಹಿಂದೂ ಭಯೋತ್ಪಾದಕರನ್ನು ಅಪಪ್ರಚಾರ ಮಾಡುವಂತಹ ಪ್ರಯತ್ನ ಹಿಂದೂಗಳ ಮೇಲೆ ಮಾಡುವಂಥ ಪ್ರಯತ್ನ ನಡೆದಿತ್ತು ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗೋದಿಲ್ಲ ಭಯೋತ್ಪಾದನೆ ಇಸ್ಲಾಮಿಕ್ ಭಯೋತ್ಪಾದನೆ ಮಾತ್ರ ಮುಸ್ಲಿಮರು ಮಾತ್ರ ಮಾಡ್ತಾ ಇದ್ದಾರೆ ಜಗತ್ತಿನಲ್ಲಿ ಇದು ಗೊತ್ತಿದ್ರೂ ಕೂಡ ಕಾಂಗ್ರೆಸ್ನವರು ಮುಸ್ಲಿಂ ಮತಗೋಸ್ಕರ ಮುಸ್ಲಿಂ ಓಟ್ಗೋಸ್ಕರ ಇವತ್ತು ಹಿಂದೂಗಳ ಮೇಲೆ ಟಾರ್ಚರ್ ಮಾಡಿದ್ದು ಈ ಮಾಲೆಗಾಂವ್ ಸ್ಫೋಟನೆ ಉದಾಹರಣೆ ಮಾಲೆಗಾಂವ್ ನ್ಯಾಯಾಲಯ ಕೊಟ್ಟಂತಹ ತೀರ್ಪು ಅತ್ಯಂತ ಸ್ವಾಗತಾರವಾಗಿದೆ ಹಿಂದೂಗಳ ವಿಜಯ ಆಗಿದೆ ಸೊ ನ್ಯಾಯಾಲಯ ನಮಗೆ ಕೊಟ್ಟಿದೆ ಒಳ್ಳೆ ಒಂದು ಸುದ್ದಿಯನ್ನು ಕೊಟ್ಟಿದೆ ಸೊ ಇವತ್ತು ಇಡೀ ದೇಶದ ಹಿಂದೂ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಷಯ ಹಿಂದೂ ಯಾವತ್ತೂ ಟೆರರಿಸ್ಟ್ ಆಗೋದಿಲ್ಲ ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗುವುದಿಲ್ಲ ಹಿಂದೂ ಯಾವತ್ತೂ ಹಿಂಸೆ ಮಾಡುವುದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಸೊ ಹಾಗಾಗಿ ಇವತ್ತಿನ ತೀರ್ಪು ಕೊಟ್ಟಂತ ಈ ಒಳ್ಳೆಯ ಸುದ್ದಿಯನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಆರ್ ಎಸ್ ಎಸ್ ಬಜರಂಗ ದಳ ಸೇನೆ ಸಂಘಟನೆಯವರು ಒಟ್ಟಿಗೆ ಸೇರಿಸಿ ಯಾವ ಸರ್ಕಲ್ ಗಾಂಧಿ ದೇಸಾಯಿ ಸರ್ಕಲ್ ನಲ್ಲಿ ಪಟಾಕಿ ಹಾರಿಸ್ತಾ ಇದೀವಿ ವಿಜಯೋತ್ಸವ ಮಾಡ್ತಾ ಇದೀವಿ ಸಿಹಿ ಹಸ್ತಾ ಇದ್ದೀವಿ ಕಾಂಗ್ರೆಸ್ನವರಿಗೆ ಮುಖಕ್ಕೆ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ಹೇಳ್ತೀನಿ ಇನ್ನಾದ್ರೂ ಕಾಂಗ್ರೆಸ್ನವರು ಹಿಂದೂ ತುಷ್ಟಿ ಮುಸ್ಲಿಂ ತುಷ್ಟೀಕರಣ ಮಾಡುವಂತದನ್ನ ನಿಲ್ಲಿಸಬೇಕು ಇಲ್ಲಿ ಹಿಂದೂಗಳು ಜೀವಂತವಾಗಿದ್ದಾರೆ ಹಿಂದೂಗಳು ನೂರು ಕೋಟಿ ಜನ ಇಲ್ ನಾವು ಸೊ ಹಿಂದೂಗಳ ರಕ್ಷಣೆ ಮಾಡಿದರೆ ಮಾತ್ರ ಈ ದೇಶ ಉಳಿಯುತ್ತೆ ಕಾಂಗ್ರೆಸ್ ಕಾಂಗ್ರೆಸ್ನವರು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಸೊ ಇನ್ನೊಮ್ಮೆ ಇವತ್ತಿನ ಈ ತೀರ್ಪನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇನೆ ಭಾರತೀಯ ಅನ್ನದಾತ ವೀಕ್ಷಕರೇ ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ ವ್ಯಥೆ ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾಬದ್ಧ ಹಳ್ಳಿಗಳಿಂದ ದಿಲ್ಲಿಯವರೆಗೆ ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ ಜೈ ಕಿಸಾನ್ ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಧನ್ಯವಾದಗಳು